Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ನಾವು ಈ ದಿನ ಧ್ಯಾನಿಸುವಂಥ ದೇವರ ವಾಕ್ಯ ಸಂದೇಶ ಯೆಶಾಯ 54:7ನೇ ವಾಕ್ಯ. ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿದ್ದೆನು, ಮಹಾಕೃಪೆಯಿಂದ ಸೇರಿಸಿಕೊಳ್ಳುವೆನು. ಒಂದು ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿದ್ದೇನೆ, ಆದರೆ ನಾನು ಮಹಾಕೃಪೆಯಿಂದ ನಿನ್ನನ್ನು ಸೇರಿಸಿಕೊಳ್ತೇನೆ ಅಂತಾರೆ ಕರ್ತನು. ಈ ದಿನ ದೇವರಿಂದ ಇನ್ನೆಲ್ಲ ಅಗಲಿ ಹೋಗಿರ್ಬೋದು ನೀವು. ದೇವರು ಯಾಕಪ್ಪ ನನ್ನ ಕೈ ಬಿಟ್ಟಿದ್ದಾರೆ, ಇಷ್ಟೆಲ್ಲ ಕಷ್ಟ ನಾನು ಅನುಭವಿಸ್ತಾ ಇದ್ದೇನೆ, ನನ್ನ ಕೂಗು ದೇವ್ರಿಗೆ ಕೇಳಿಸ್ತಾ ಇಲ್ವಾ, ನನ್ನ ವ್ಯಾಧಿಯಲ್ಲಿ ನರಳಾಟದ ಕೂಗನ್ನ ದೇವ್ರಿಗೆ ಕೇಳಿಸ್ತಾ ಇಲ್ವಾ, ನನ್ನ ಸಂಕಷ್ಟಗಳು ಯಾಕೆ ದೇವ್ರು ಕೇಳ್ತಾ ಇಲ್ಲ, ನನ್ನ ಸ್ವರ ದೇವ್ರಿಗೆ ಕೇಳ್ತಾ ಇಲ್ವಾ, ಹೀಗೆಲ್ಲ ಯೋಚನೆ ಮಾಡ್ತಾ ಇರ್ಬೋದು ನೀವು. ಆದರೆ ದೇವರು ಆ ದಿನ ಯೋಬನನ್ನು ನಾವು ನೋಡುವಾಗ ಅವನ ಕೊರಗಾಟದ ಆ ಒಂದು ದೀನತೆಯಿಂದ, ನರಳಾಟದ ಸ್ವರದಿಂದ ದೇವರನ್ನು ಸ್ತುತಿಸ್ತಾ ಇದ್ದ. ಆದಾಗ ಯೋಬ ಭಕ್ತನು ಕೂಡ ಹಾಗೆ ಅನ್ಕೊಂಡ, ಸ್ವಾಮಿ ಯಾಕೆ ನನ್ನ ಕೂಗನ್ನ ನೀವು ಕೇಳ್ತಾ ಇಲ್ಲ, ಯಾಕೆ ನನಗೆ ಸದುತ್ತರ ಕೊಡ್ತಾ ಇಲ್ಲ ಅಂತ ಅವನ ಮನದಲ್ಲಿ ಅಂತರೇಂದ ಅಂದರೆ ಅಂತರಾಳದಿಂದ ಅವನು ದೇವರಿಗೆ ಆ ಒಂದು ಸ್ವರದಿಂದ ಕೂಗಿರ್ಬೋದು. ಈ ದಿನ ನೀವು ಕೂಡ ಆ ಭಕ್ತನಂತೆಯೇ ಕೂಗ್ತಾ ಇದ್ದೀರಿ, ಸ್ವಾಮಿ ಯಾಕೆ ನನ್ನ ಕೈ ಬಿಟ್ಟಿದ್ದೀರಿ ಅಂತ. ಆ ದಿನ ಯೇಸು ಸ್ವಾಮಿ ಕೂಡ ಕಲ್ವಾರಿ ಶಿಲುಬೆ ಮೇಲೆ ತೂಗಾಡ್ತಾ, ಜಜ್ಜಲ್ಪಟ್ಟ ಆತನ ಶರೀರದಿಂದ, ನರಳಾಟದಿಂದ, ಕೂಗಾಟದಿಂದ ಆತನ ಕೂಗ್ತಾ ದೀನ ಸ್ವರದಿಂದ, ತಂದೆಯೇ ಏಲಿ ಏಲಿ ಲಮಾ ಸಬಕ್ತಾಮಿ, ನನ್ನ ದೇವರೇ ನನ್ನ ದೇವರೇ ಯಾಕಪ್ಪ ನನ್ನ ಕೈ ಬಿಟ್ಟಿದ್ದೀರಾ ಅಂತ. ಆದರೆ ಪರಿಶುದ್ಧಾತ್ಮ ದೇವರು ಆತನನ್ನು ಕೈ ಬಿಡಲೇ ಇಲ್ಲ, ಇನ್ನೂ ಬಲ ಕೊಟ್ಟರು. ಸಪ್ತ ನುಡಿಗಳನ್ನು ನುಡಿಯುವಂತೆ ಆತನು ಎಲ್ಲವನ್ನ ಜಯಿಸಿ ಸೈತಾನ ತಲೆನ ಜಜ್ಜುವಂತೆ ಶಕ್ತಿ ಕೊಟ್ಟು ಆತನು ಆ ಸಮಾಧಿಯೊಳಗೆ ಸೇರಲ್ಪಟ್ಟು ಮೂರನೇ ದಿನದಲ್ಲಿ ಎಬ್ಬಿಸಲ್ಪಟ್ಟು ಮೃತ್ಯುಂಜಯನಾಗೆದ್ದು ಬಂದರು. ಆ ಒಂದು ದಿನ ಕರ್ತ ನೆನಪು ಮಾಡಿಕೊಂಡಿದ್ದಾರೆ ಯೇಸು ಸ್ವಾಮಿ ಕೂಡ, ನನ್ನ ತಂದೆ ನನ್ನ ಕೈ ಬಿಡಲಿಲ್ಲ. ಹೌದು ನನ್ನ ಸ್ನೇಹಿತರೆ, ಪರಿಶುದ್ಧಾತ್ಮ ದೇವರು ನಿಮ್ಮನ್ನು ಕೈ ಬಿಡೋದಿಲ್ಲ. ಎಂಥ ಕಷ್ಟ ಬಂದರೂ ಆತನನ್ನು ಕೂಗ್ರಿ. ಕ್ಷಣ ಮಾತ್ರದಲ್ಲಿ ನಮ್ಮನ್ನು ಬಿಟ್ಟಿದ್ದಾರೋ ಮಹಾಕೃಪೆಯಿಂದ ನಿನ್ನನ್ನು ಆವರಿಸಿಕೊಡ್ತಾರೆ. ಮಹಾಕರುಣೆಯಿಂದ ನಮ್ಮನ್ನು ಆವರಿಸಿಕೊಂಡು ನಮ್ಮನ್ನು ಸಂತೈಸ್ತಾರೆ. ಹಾಗರಳು ಆ ದಿನ ಹಾಗರಳು ಇಸ್ಮಾಯಿಲ್ ಮಗನನ್ನು ಕರೆದುಕೊಂಡು ಹೋಗ್ತಾ ಇರುವಾಗ ಅವಳು ಕೂಡ ಏನೂ ಇಲ್ಲದ ಪರಿಸ್ಥಿತಿಯಲ್ಲಿ ದೀನ ಸ್ವರದಿಂದ ಆ ಒಂದು ಕುಡಿಯುವಂಥ ನೀರಿಗಾಗಿಯೂ ಕರ್ತನೇ ನಮ್ಮನ್ನು ಕೈ ಬಿಟ್ಟಿಯಾ ಅಂತ ಕೂಗ್ಕೊಂಡ್ಳು.
ದೇವರು ಅವಳಿಗೆ ಒಂದು ಬುಗ್ಗೆಯನ್ನು ತೋರಿಸಿದ್ರು. ಅವರು ನೀರನ್ನು ಕುಡಿದು ತೃಪ್ತಿಯಾದರು. ಅಷ್ಟು ಸಮೃದ್ಧಿಯಾಗಿ ಅವರನ್ನು ಕೊಟ್ಟರು ದೇವರು. ಇಂದು ನನ್ನ ಸ್ನೇಹಿತರೆ, ಕೂಗುವವರನ್ನ, ದೀನತೆಯಲ್ಲಿ ಬೇಡುವವರನ್ನ ದೇವರು ಎಂದೂ ಕೈ ಬಿಡೋದಿಲ್ಲ. ಇವತ್ತು ನೀವು ಕಣ್ಣೀರಿನಲ್ಲಿ, ಚಿಂತೆಯಲ್ಲಿ, ದುಃಖದಲ್ಲಿ, ವೇದನೆಯಲ್ಲಿ ನೀವು ಕೂಗ್ತಾ ಇರ್ಬೋದು. ಏಸಪ್ಪ ತುಂಬ ಒಳ್ಳೆಯವರು, ಒಳ್ಳೆ ದೇವರು, ಒಳ್ಳೆ ತಂದೆ. ಆತ ನಮ್ಮನ್ನು ಆಶೀರ್ವಾದ ಮಾಡೋಕ್ಕೆ ಬರುವ ಆತನು. ನಿನ್ನನ್ನು ಆಶೀರ್ವಾದ ಮಾಡೋಕ್ಕೆ ಬಂದಿದ್ದಾರೆ ಇವತ್ತು. ಈ ವಾಕ್ಯದಿಂದ ನಿಮ್ಮ ಸಂಗಡ ಮಾತಾಡ್ತಾ ಇದ್ದಾರೆ. ಕ್ಷಣ ಮಾತ್ರ ನಾನು ನಿನ್ನನ್ನು ಬಿಟ್ಟಿದ್ದೇನೆ, ಮಹಾಕೃಪೆಯಿಂದ ನಾನು ನಿನ್ನನ್ನು ಆವರಿಸ್ಕೋತೇನೆ. ಇವತ್ತು ನಿಮ್ಮ ಕಣ್ಣೀರು ಒರೆಸಲ್ಪಡ್ತಾ ಇದೆ, ನಿಮ್ಮ ಚಿಂತೆ ನಿಮ್ಮನ್ನು ಬಿಟ್ಟು ಓಡ್ತಾ ಇದೆ, ನಿಮ್ಮ ದುಃಖ ಹೋಗಿ ಆನಂದ ಬರ್ತಾ ಇದೆ, ಸಂತೋಷ ಸಮಾಧಾನ ನಿಮ್ಮಲ್ಲಿ ತುಂಬಿ ಹೊರಸೂಸುವಂತೆ ಕರ್ತನ್ ಮಾಡ್ತಾ ಇದ್ದಾರೆ ಪ್ರಿಯರೇ. ಆತ ಒಳ್ಳೆ ತಂದೆ, ಒಳ್ಳೆ ದೇವರು. ಆತ ನಿನ್ನನ್ನು ಸಂತೃಪ್ತಿಯಾಗಿ ಇಡಕ್ಕೆ ಶಕ್ತನು, ಸಮಾಧಾನವಾಗಿ ನಿಲ್ಲಿಸಕ್ಕೆ ಶಕ್ತನು. ಎಲ್ಲವನ್ನ ಒದಗಿಸೋ ಯೆಹೋವ ಹೀರೇ ಆತ. ಇಲ್ಲದನ್ನ ಇರುವಂತೆ ಮಾಡೋ ದೇವರು. ಅಬ್ರಹಾಮನ್ ದೇವರು, ಇಸಾಕನ್ ದೇವರು, ಯಾಕೋಬಿನ್ ದೇವರು, ನಾನು ನಿನ್ನ ದೇವರು ಅಂತ ಕರ್ತನು. ಆತ ಮಹಾಕೃಪೆಯಿಂದ ನಿಮ್ಮನ್ನು ಆವರಿಸ್ಕೊತಾ ಇದ್ದಾರೆ. ದಿನ ಎಂಥ ಚಿಂತೆ, ಎಂಥ ದುಃಖ, ಎಂಥ ಭಾರದಿಂದ ನೀವು ಮೊರೆ ಇಡ್ತಾ ಇದ್ರು, ಕರ್ತನಿನ ಪ್ರಾರ್ಥನೆ ಕೇಳಿದ್ದಾರೆ, ನಿನ್ನ ಕಣ್ಣೀರು ನೋಡಿದ್ದಾರೆ, ನಿನ್ನ ಪ್ರಾರ್ಥನೆಗೆ ಸದುತ್ತರ ಕರ್ತನು ಕೊಡ್ತಾ ಇದ್ದಾರೆ. ಪ್ರಾರ್ಥನೆಯಲ್ಲಿ ಮೊರೆ ಇಡೋಣ. ಪ್ರೀತಿಯುಳ್ಳ ತಂದೆಯೇ, ಸ್ವಾಮಿ, ಯಾರ್ಯಾರು ಕರ್ತನೆ ನಿನ್ನನ್ನು ಕೈ ಬಿಟ್ಟಿದ್ದೀಯಾ ಎಂಬುದಾಗಿ ಕೂಗ್ತಾ ಇದ್ದಾರೋ ಅಂತ ಒಂದೊಂದು ಕೂಗನ್ನಂತ ಒಂದು ಸ್ವರವನ್ನ, ಅಂತ ದೀನತೆಯ ಪ್ರಾರ್ಥನೆಯನ್ನ ಕರ್ತನೇ ನೀನು ಕೇಳೋ ಸ್ವಾಮಿ, ನೀನು ನೋಡು ದೇವನೇ, ಅವರನ್ನು ಸ್ಪರ್ಶಿಸು ಪ್ರಭು, ಅವರನ್ನು ಮುಟ್ಟು ಪರಿಶುದ್ಧಾತ್ಮನೇ, ಅವರಿಗೆ ಬಿಡುಗಡೆ ತಾರೋ ಏಸಪ್ಪ, ಅದ್ಭುತ ಮಾಡು ಏಸಪ್ಪ, ಅವರ ಕಣ್ಣೀರನ್ನು ಒರೆಸು ಏಸಪ್ಪ, ಅವರ ದುಃಖ ಹೋಗ ಆನಂದ ಬರಲಿ ಕರ್ತನೆ, ಅವರ ವ್ಯಾಧಿ ನೀಗಲಿ ಯೇಸುವಿನ ನಾಮದಲ್ಲಿ, ಆಶೀರ್ವಾದ ಅವರ ಮೇಲೆ ಇಳಿಯಲಿ ಕರ್ತನೆ, ಆಶೀರ್ವದಿಸು ಅಯ್ಯ, ಬಿಡುಗಡೆ ತಾರೋ ಸ್ವಾಮಿ, ಆಶೀರ್ವಾದ ತುಂಬಲಿ ಏಸಪ್ಪ. ಈಗಲೇ ನೀವು ಮುಟ್ಟುತ್ತಾ ಇರೋದ ಸ್ತೋತ್ರಪ್ಪ, ನೀವು ಬಿಡುಗಡೆ ಕೊಡುತ್ತಾ ಇರೋದ ಸ್ತೋತ್ರಮಪ್ಪ. ಅವ್ರೇನೇನು ಮೊರೆ ಇಡ್ತಾ ಇದ್ದಾರೋ, ಯಾವ ಪ್ರಾರ್ಥನೆ ಬೇಡಿಕೆ ಸ್ವಾಮಿ, ಓ ಕರ್ತನಿನ ಬಳಿ ಬಂದಿದೆಯೋ, ಕರ್ತನೇ ನನ್ನ ಕೈ ಬಿಟ್ಟಿದ್ದೀರಾ ಅಂತ ಕೂಗ್ತಾರೋ, ಒಂದೊಂದು ಮಕ್ಕಳ ದೀನ ಸ್ವರದ ಪ್ರಾರ್ಥನೆಗೆ ಹಿಂದೇ ಸದುತ್ತರ ದಯಪಾಲಿಸು. ಯೋಬನ ಪ್ರಾರ್ಥನೆ 2 ಪಟ್ಟಿನ ಆಶೀರ್ವಾದ.
ತುಂಬಿ ಹೊರಸೂಸುವಂತೆ ಕೊಟ್ಟ ದೇವರು ನೀನಪ್ಪ. ಈಗಲೇ ಅವರಿಗೆ ಅನುಗ್ರಹಿಸು. ಕಳೆದುಕೊಂಡಿದ್ದೆಲ್ಲವನ್ನ ಎರಡು ಪಟ್ಟಿನಿಂದ ಅವರು ತುಂಬಿಸು ರಾಜ, ಆಶೀರ್ವದಿಸು. Bless Lord. ಯೇಸುವಿನ ನಾಮದಲ್ಲಿ ಹಾಗೆ ಆಶೀರ್ವಾದ ಮಾಡಿದ್ದಕ್ಕಾಗಿ ವಂದನೆ. ನಿನಗೆ ಮಹಿಮೆ ಅಪ್ಪ, ನಿನಗೆ ಮಹಿಮೆ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.